ವಕಫ್ ಕಾನೂನು ಇವತ್ತು ದೇಶನಾಗಿ ಬದಲಾವಣೆ ಆಗಲಿಕ್ಕೆ ನಾವು ಹೋರಾಟನೇ ಕಾರಣ ಕರ್ನಾಟಕದಲ್ಲಿ ನಾವು ಹೋರಾಟ ಮಾಡಿದೀವಿ ಅದರ ಪರಿಣಾಮವಾಗಿ ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಅಮಿತ್ ಶಾ ಅವರು ಈ ವಕಪ್ ಕಾನೂನನ್ನು ತಿದ್ದುಪಡಿ ಮಾಡುವಂಥದ್ದು ಆಯ್ತು ವಕಪ್ ಎಷ್ಟು ಕರಾಳಿದೆ ಅಂದರೆ ಇಡೀ ಕ್ವಾಟಿವಾಡಿದ ಒಳಗಿರುವಂಥ ಬಿದರ್ಕಪ್ಪ ಇಡೀ ಎಲ್ಲ ಅನುಭವ ಬಸವಣ್ಣನ ಹಿಡಿದು ಎಲ್ಲರೂ ಆ ಬಸವಣ್ಣನ ಅನುಭವ ಮಾಡಪ್ಪನೇ ಇವತ್ತು ಅಲ್ಲಿ ಒಂದು ದರ್ಗಾ ಹಾಕಲ್ಲ ಆದರೆ ಅದ್ರ ಬಗ್ಗೆ ಕೆಲವೊಂದು ಬಸವ ಪ್ರೇಮಿಗಳು ಮಾತಾಡೋದೇ ಇಲ್ಲ ಅವ್ರು ಬೇರೆದ್ರಾಗ ಬೇತಾರೆ ವೀರಸೈವ್ರು ಲಿಂಗಾಯಿತರು ಬೇರೆ ಬೇರೆ ಎಲ್ಲರೂ ಈಗ ಇಡೀ ಹಿಂದೂ ಸಮಾಜ ಒಂದಾಗಬೇಕಾಗಿದೆ ಕಾಶ್ಮೀರದಲ್ಲಿ ಗುಂಡು ಹಾಕ್ತಾರ ಪ್ರಯತ್ನ ಏನು ಕೇಳಿ ಗುಂಡು ಹಾಕಿದ್ರು ಯಾವ ಜಾತಿ ಅಂತ ಕೇಳಿದ್ರು ಏನಾಗಾದ್ರೇನೋ ಅವ್ರು ಕಲ್ ಕಲ್ಮ ಓದ್ಲಾಕೆ ಬರ್ತೈತೆ ಅನ್ನೋದು ಕೇಳಿದ್ರು ಅಂದಾಗ ನಾವು ಎಲ್ಲ ಈ ಲಿಂಗಾಯಿತರು ವೀರ ಇದ್ರಾಗೆ ಜಗಳಾಡ್ಕೊಬ್ರೆ ನಾಳೆ ನೀವು ವೀರ್ಸೇ ಇರೋದಿರೋ ಲಿಂಗಾಯಿತರದ ಕೇಳೋದಿಲ್ಲ ಸಿದ್ದರಾಮಯ್ಯನ ಮಗ ಏನಾರೆ ಕಾಶ್ಮೀರಕ್ಕೆ ಹೋಗಿದ್ರು ನಮ್ಮ ಜಮೀರ್ ಅಹ್ಮದ್ ಖಾನ್ ಮಗ ಜ ಕಾಶ್ಮೀರಕ್ಕೆ ಹೋಗಿದ್ರೆ ಎಸಿಫಾದೇವಪ್ಪನ ಮಗ ಕಾಶ್ಮೀರಕ್ಕೆ ಹೋಗಿದ್ರೆ ಜಮೀರ್ ಅಹಮದ್ ಖಾನ್ ಅವನೇ ಹೊರ್ಗ ಬರ್ತಿತ್ತು ಅವ್ರ ಮಗ ಇಬ್ಬರು ಗುಡ್ ಹಾಕ್ತಿದ್ರು ಯಾಕಂದ್ರೆ ಅವ್ರಿಬ್ಬರು ಹಿಂದೂ ಅದ ಈ ಮುಖ್ಯಮಂತ್ರಿಗೆ ಮಾನ ಮರ್ಯಾದೆ ಇಲ್ಲ ಪಾಕಿಸ್ತಾನ ಪರವಾಗಿ ಏಜೆಂಟ್ ಪಾಕಿಸ್ತಾನ ಏಜೆಂಟಾಗಿ ಇವತ್ತು ಮಾತಾಡುತ್ತೆ ಹಾಂ ಯುದ್ಧ ಬೇಕಾಗಿಲ್ಲ ಯುದ್ಧ ಬೇಕಾಗಿಲ್ಲ ಹೇಳೋ ಯಾರು ಈ ಕರ್ನಾಟಕದ ಮುಖ್ಯಮಂತ್ರಿ ಏನಲ್ಲ ಪಾಕಿಸ್ತಾನ ಭಾಗದ ಮುಖ್ಯಮಂತ್ರಿ ಹುಡುಗಿ ಅವರು ಅಟ್ಟೆ ಊಟ ಹೋಗ್ ಎಲ್ಲಿವರೆಗೆ ನಾವು ಹಿಂದೂಗಳ ಸಂಘಟನೆ ಆಗೋದಿಲ್ಲ ಎಲ್ಲಿವರೆಗೆ ಹಿಂತ ನಾರಾಯಣ ಹೀನಾಯವಾಗಿ ಹಿಂದೂಗಳು ಸೋಲಿಸೋದಿಲ್ಲ ಅವ್ರು ಹೀಗೆ ಮಾತಾಡ್ತಾರೆ ಸ್ವಾತಂತ್ರ್ಯ ವೀರ ಸಾವಿರದ ಮಾತಾಡ್ತಾರೆ ಯಾವಾಗ ಹಿಂದುತ್ವ ಕರ್ನಾಂಗ್ರೆಸ್ನವ್ರು ಸ್ವಲ್ಪ ದೇವಸ್ಥಾನದ ಹೋಗ್ಲಕ್ಕ ಮೊದಲು ಯಾವ ದೇವಸ್ಥಾನ ಬರ್ತೀನಿ ನಾವು ಎಲ್ಲರೂ ಕೂಡಿ ನಮ್ಮ ದೇಶದ ಪರವಾಗಿ ಮಾತಾಡ್ತೀವಿ ಭಾರತದ ಪಾಕಿಸ್ತಾನದ ಏಜೆಂಟ್ರಾಗ ಮಾತಾಡ್ತಾರೆ ನಾ ಹೇಳ್ತೀನಿ ಅವ್ರು ಪಾಕಿಸ್ತಾನದವ್ರಿಗೆ ಇಟ್ಟಿದ್ದಾರೆ ಅನ್ನೋ ಸರ್ಟಿಫಿಕೇಟ್ ನಾವು ಕೊಡ್ತಾ ಇದೀವಿ ಅದರ್ಥ ಸುರಕ್ಷಿತ ಅದೀವಿ ಹುಚ್ಚ ರಾಹುಲ್ ಗಾಂಧಿ ಪ್ರಧಾನಮಂತ್ರಿ ಆದ್ರೆ ನೀವು ಯಾರು ಹೆಸರು ಹೆಸರೇ ನಿಮ್ಮದು ಪತ್ರಕರ್ತರು ಹೋಗಲ್ಲ ಹಾ ಎಷ್ಟೊತ್ತಿಗೆ ಬಸಿರಮ್ಮದಾಗಿರ್ತದೆ ಅದಕ್ಕೆ ನಾನು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅದಾರ್ಥ ನಮಗೆಲ್ಲ ಇನ್ನೂ ಗೌರವ ಮಾಡಬೇಕು ಇಡಬೇಕು ಅಲ್ಲಿ ಪರಿಸ್ಥಿತಿ ಏನನ್ನದು ಪ್ರಧಾನಮಂತ್ರಿಗಳು ಅದನ್ನೆಲ್ಲ ಕೂಲಂಕುಷಿತವಾಗಿ ಅದನ್ನು ಅಧ್ಯಯನ ಮಾಡಿ ಪಾಕಿಸ್ತಾನಕ್ಕೆ ಯಾವ ರೀತಿ ಬುದ್ಧಿ ಕಲಿಯೋದು ನೋಡ್ರಿ ಒಂದು ನದಿ ಜಿಂದೂ ನದಿಯ ಇದನ್ನೇ ಬಂದ್ ಮಾಡಿರ್ತಾರೆ ಆದ್ರೆ ಪಾಕಿಸ್ತಾನದಕ್ಕಿಂತ ವೈಪೋರ್ಗೆ ಇಲ್ಲ ಅದಾರ ನಮ್ಮ ಕರ್ನಾಟಕ ಒಬ್ಬ ಏನೋ ಕಾಂಗ್ರೆಸ್ ಪಾತ್ರ ಹೆಚ್ಚಿಗೆ ಮಳೆಯಾಗಿ ಆದ್ರೆ ಏನು ಮಾಡೋರು ಕಾವೇರಿ ಒಳಗಿಗೆ ಜಗಳ್ತೀವಿ ನಾವು ತಮಿಳುನಾಡುಗೆ ಅವಾಗ ಚಿಕ್ಕಾಪಟ್ಟಿ ಮಳೆಯಾದಾಗ ಏನಾಗ್ತಿರೋದು ಡ್ಯಾಮ್ ತೆಗೆದು ಹೋಗ್ತಿರ್ತವು ಹಂಗೋಗ್ತಿ ಅದನ್ನೆಲ್ಲ ನೀರು ವಾಪಸ್ಸು ನಮ್ಮ ದೇಶ ಒಳಗೆ ಬಂದ್ಬಿಟ್ಟು ಅಂದ್ರೆ ಭಾಳ ದೊಡ್ಡ ಇದು ನಿರ್ಣಯ ತೊಗೊಂಡಿದ್ದು ನರೇಂದ್ರ ಮೋದಿ ಮತ್ತು ಅದು ಅವ್ರ ತಾಂತ್ರಿಕ ರಾಜತಾಂತ್ರಿಕದ ಹೊರಗೆ ಹಾಕ್ಬೋದು ಇಲ್ಲಿರುವಂಥ ಪಾಕಿಸ್ತಾನಿಯಲ್ಲಿ ಹೊರಗೆ ಹಾಕ್ಬೋದು ಇವೆಲ್ಲ ಕಠಿಣ ನಿರ್ಣಯಗಳೇ ಏನೋ ಮಾಡ್ಬೇಕಂತ ದೇಶದ ಭಕ್ತಿ ಎಲ್ಲರೂ ಹಿಂದೂ ಮಾಡ್ತಾರೆ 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 ನರೇಂದ್ರ ಮೋದಿ ಸುಮ್ಮನೆ ಇಲ್ಲ ಸುಮ್ಮನೆ ಅವ್ರು ಮಾತಾಡಕ್ಕೆ ಬರೋದಿಲ್ಲ ಅವರು ಪ್ರಧಾನಮಂತ್ರಿಯಾಗಿ ಮಾತಾಡಕ್ಕೆ ಬರೋದಿಲ್ಲ ಆದರೆ ಅಂದ್ರೆ ನೀವು ನೋಡಿ ಗಮನ ಮಾಡಿರಿ ಇಡೀ ಜಗತ್ತಿನಾಗ ಅಮೆರಿಕ ನಮ್ಗೆ ಸಪೋರ್ಟ್ ಮಾಡಿದೆ ರಷ್ಯಾ ಸಪೋರ್ಟ್ ಮಾಡಿದೆ ಇಸ್ರೇಲ್ ಅಂತೂ ಈಗಾಗಲೇ ನನಗೆ ಗೊತ್ತಿಲ್ಲ ಮುಸಾನ್ ನೋಡಿರಿ ಅದು ಎಲ್ಲ ಅಂದ್ರೆ ನರೇಂದ್ರ ಮೋದಿಯವರು ಮುಸ್ಲಿಂ ರಾಷ್ಟ್ರಗಳಲ್ಲೂ ಸಹ ಸಪೋರ್ಟ್ ಸಿಗ್ತಾ ಇದೆ ಅವ್ರಿಗೆ ಮೊನ್ನೆ ಅವರು ಸೌದಿಗೆ ಹೋಗಿ ನಂತರ ಇಲ್ಲಿ ಈ ಇಲ್ಲಿರುವಂತ ಈ ನಕಲಿ ಮುಸ್ಲಿಮ್ರ ಅಲ್ಲ ಸೌದಿ ಸೌದಿ ಅವರು ಅಸಲಿ ಅವರು ಭಾರತಕ್ಕೆ ಸಪೋರ್ಟ್ ಮಾಡ್ತಾರೆ ಇಲ್ಲಿ इथे ऐन अदक खडक औरंगजेबन खडगत टिपूर सुलतान खडगत निजाम खडगत साहेब रोला सहज गृहमंत्री स्पीकर प्रधानमंत्री अटेंड आग इवात राहुल गांधी काश्मीरन टिपत्न इला मार्केव राहुल गांधी हो काश्मीर ಸಾಂತ್ವನ ಹೇಳ್ಯಾನ ಅದೇ ಸಾಬ್ರ ಸತ್ತಿದ್ರೆ ಅಕ್ಕಿ ಅವನು ಅವನ ಹಣ್ಣು ಹಾಕಿ ತಂಗಿ ಅದಾಳ ವಡ್ರಾ ಆ ವಡ್ರಾ ಇವ್ ಕೂಡ ಅಳತಿದ್ರು ಈಗ ಹೋಗಲ್ಲಿ ಹಿಂದೂಗಳಿಗೆ ಆದಾಗ ಹೋಗ್ಬೇಕು ಸಿದ್ದರಾಮಯ್ಯ ಹೇಳ್ತಾರೆ ಏನು ಸಂತೋರು ಒಳ್ಳೆ ಬರ್ತಾರೆ ಮಾಡಬೇಕಾಗಿತ್ತು ಕರ್ನಾಟಕ ಸಿದ್ದರಾಮಯ್ಯ ಮಾನ ಮರ್ಯಾದಿದ್ರು ಇಡೀ ದೇಶದ ಕ್ಷಮೆ ಬರುತ್ತೆ ಈಗ ನಾ ಹೇಳ್ತೇನೆ ಸಿದ್ದರಾಮಯ್ಯ ಪಾಕಿಸ್ತಾನ ಏಜೆಂಟ್ ಕರ್ನಾಟಕ ಮುಖ್ಯ ಅಂದ್ರೆ ಪಾಕಿಸ್ತಾನ ಮುಖ್ಯ ಅವ್ರಿಗೆ ಹೋಗಿ ಮುಂದಿನ ಸಲ ಅಲ್ಲೇ ಪ್ರಧಾನಮಂತ್ರಿ ಆಗುತ್ತೆ ಅರಬಿ ತಿಮ್ಮಾಪುರ ಅರಬಿ ತಿಮ್ಮಾಪುರ ಎಲ್ಲ ಮುಸ್ಲಿಮರು ಬಯದು ಪ್ರಕಾರ ಅಲ್ಲ ಮತ್ತೆ ಪ್ರವಾಸಿಗರ ರಕ್ಷಣೆ ಮಾಡಿದ್ದೆ ಮುಸ್ಲಿಮ್ ಪ್ರತಿ ಅವ್ರ ಪರ ವ್ಯಾಪ್ತಿ ಎಲ್ಲ ನಾಟಕ ಈಗ ಎರಡು ದಿವಸದಿಂದ ಹೊಂಟೈತಿ ಹೊಸ ಡೈಲಾಗ್ ಅಂದ್ರೆ ಇವರು ಮುಸ್ಲಿಮ್ ಸಪೋರ್ಟ್ ಮಾಡದಿರುತ್ತೆ ಅಲ್ಲಿರೋರ್ನ ಯಾರ್ಯಾರು ಮಾಹಿತಿ ಕೊಟ್ಟರು ಯಾರು ಇದನ್ನು ಎಲ್ಲ ಮಾಡಿಕೊಟ್ಟವ್ರು ಯಾರು ನೋಡಿ ಈಗ ಮೈಗೆ ಹೋಗಿ ಐಡೆಂಟಿಫೈ ಮಾಡ್ಲಕ್ಕತ್ತಾರಲ್ಲ ರೀ ಮೀಟ್ರಿ ಅವರು ಸುಮ್ಮನೆ ಇವೆಲ್ಲ ಎಲ್ಲ ಇಲ್ಲಿ ಕೂತಾರೆ ದೈಹ ನ ಅಲ್ಲಿ ಹೋದೆ ನೋಡಿ ಬಂದ ನಮ್ಮ ಎಕ್ಸೈಜ್ ಮಿನಿಸ್ಟ್ರ್ ಹಾಂ ಎಕ್ಸೈಜ್ ಮಿನಿಸ್ಟ್ರ್ ಹೋದ್ ನೋಡಿ ಬಂದ ಅಥವಾ ಪ್ರಿಯಾಂಕ ಖರ್ಗೆ ಹೋಗಿ ನೋಡಿ ಬಂದ ಅಲ್ಲಿ ಇಲ್ಲ ಅವರು ಜಾತಿಗೆ ಕೇಳಲ್ಲತ್ತ ಆ ಪ್ರಿಯಾಂಕ ಖರ್ಗೆ ಏನಾರೇ ಸ್ವಾಭಿಮಾನ ಇಲ್ಲ ಮಲ್ಲಿಕಾರ್ಜುನ ಖರ್ಗೆ ಅವರ ತಾಯಿ ಮಲ್ಲಿಕಾರ್ಜುನ ಖರ್ಗೆ ಅವರು ಮುಂದೆ ಕೊಲೆ ಮಾಡ್ತಾರೆ ರಜಾಕರು ಯಾರು ಮಲ್ಲಿಕಾರ್ಜುನ ಖರ್ಗೆ ಅವ್ರ ಮುಂದೆ ರಜಾಕರು ಮಲ್ಲಿಕಾರ್ಜುನ ತಾಯಿನ ಕೊಲೆ ಬುಡಕ ತಕೊಂಡಿರ್ತಾನೆ ಇದೇ ಮಲ್ಲಿಕಾರ್ಜು ಈ ಪ್ರಿಯಾಂಕ ಖರ್ಗೆ ಹೇಳ್ತಾರ ಏನು ಹೇಳ್ತಾರ ರಜಾಕರು ಹೊಡೆದಲ್ಲ ಅದು ಹಿಂದೂ ಮುಸ್ಲಿಂ ಅಲ್ಲ ಮತ್ತೆ ಏನು ಹೇಳ್ಬೇಕು ಇಂಥ ಯುವಕ್ಯರು ಎಲ್ಲ ಇವತ್ತು ಅಂಬೇಡ್ಕರ್ ಅವರು ಏನು ಹೇಳ್ಯಾರ ಬಾಬಾ ಸಾಹೇಬ್ ಅಂಬೇಡ್ಕರ್ನವ್ ಎಲ್ಲಿ ಅಧ್ಯಯನ ಮಾಡಿದ್ರು ಅಂಬೇಡ್ಕರ್ ಹೇಳ್ತಾರೆ ಹತ್ತೊಂಬತ್ತು ನೂರ ನಲವತ್ತೆರಡರ ಬ್ರಿಟಿಷನ್ ಆಫ್ ಪಾಕಿಸ್ತಾನದಾಗ ಹೇಳ್ತಾರೆ ನಾನು ಭಾರತ ಪಾಕಿಸ್ತಾನ ಎರಡೋ ದೇಶ ಆಗ್ಲಿಕ್ಕೆ ನಾನು ಒಪ್ಪಿಗೆ ಇಲ್ಲ ಒಂದುವೇಳೆ ನೀವೂನೇ ಪ್ರಧಾನಮಂತ್ರಿ ಮಾಡ್ಬೇಕಂತೇಳಿ ಗಾಂಧಿ ಗಾಂಧಿ ಬಗ್ಗೆ ಅಂಬೇಡ್ಕರ್ ಹೇಳಿದ್ದಾರೆ ಗಾಂಧಿಯವನ್ನ ಮಹಾತ್ಮ ಅನ್ಬ್ಯಾಡ್ರಿ ಗಾಂಧಿಯನ್ನ ರಾಷ್ಟ್ರಪಿತ ಅನ್ಬೇಡ್ರಿ ಅದಕ್ಕೆ ಯೋಗ್ಯ ಇಲ್ಲ ಯಾರು ಬಾಬಾ ಸಾಹೇಬ್ ಮುಂದೆ ಬಾಬಾ ಸಾಹೇಬ್ ಹೇಳ್ತಾರೆ ಒಂದು ವೇಳೆ ಭಾರತವನ್ನು ವರಿದಾಸ್ತ್ರ ಎರಡು ರಾಷ್ಟ್ರ ನೀವು ಮಾಡೋದಿದ್ರೆ ಭಾರತದಲ್ಲಿರುವ ಕೊನೆ ಮು ಮುಸ್ಲಿಂ ಪಾಕಿಸ್ತಾನೆ ಪಾಕಿಸ್ತಾನ ಭಾಗದಲ್ಲಿ ಬರುವಂಥ ಕೊನೆ ಹಿಂದೂ ಭಾರತಕ್ಕೆ ಬಂದ ಮೇಲೆ ಎರಡು ಧರ್ಮ ಮಾಡಬೇಕಾದ್ರೂ ಗವಸರ್ ಯಾಕೆ ಹೇಳಿದ್ರಂದ್ರೆ ಇಸ್ಲಾಂ ಎಂದು ಮತ್ತೊಂದು ಧರ್ಮವನ್ನು ಅಂತಮೃತಿಕೊಳ್ಳಿಲ್ಲ ಇಸ್ಲಾಂ ಈ ದೇಶದಲ್ಲಿ ಶಾಂತಿಯಿಂದ ಇರುವುದಿಲ್ಲ ಇಸ್ಲಾಂ ಇರೋದ್ರಿಂದ ಭಾರತಕ್ಕೆ ನೆಮ್ಮದಿ ಇರುವುದಿಲ್ಲ ಇವತ್ತೆ ಸತ್ಯಾಗ್ಲಿಕ್ಕೆ ಅಂಬೇಡ್ಕರ್ ಅವರು ಅಂಬೇಡ್ಕರ್ ಅವ್ರನ್ನ ನಾವು ದೂರಿಸಿ ಎಲ್ಲ ಅಂಬೇಡ್ಕರ್ ಅಂದ್ರೆ ಇತ್ತು ಅಂಬೇಡ್ಕರ್ ಅಂದ್ರೆ ಯಾರು ಇತ್ತವರು ಎಲ್ ಜಾತಿಯವರು ಪ್ಲಸ್ ಕಾಂಗ್ರೆಸ್ ಅವರು ಭಾರತ ರತ್ನ ಅವ್ರು ಕೊಡಲಿಲ್ಲ ಕಾಂಗ್ರೆಸ್ನ ನೀರು ತಾನೇ ತೊಗೊಂಡ ಭಾರತ ರತ್ನ ಇಂದಿರಾ ಗಾಂಧಿ ತಾನೇ ತೊಗೊಂಡ್ರು ರಾಜೀವ್ ಗಾಂಧಿ ತಾನೇ ತೊಗೊಂಡ ಇವತ್ತು ಪಾಕಿಸ್ತಾನ ಎಲ್ಲ ಆದಷ್ಟು ಬೇಗನೆ ಪಾಕಿಸ್ತಾನಕ್ಕೆ ಹೋಗಿ ಅಲ್ಲಿ ಪ್ರಧಾನಮಂತ್ರಿ ಅವ ಇಲ್ಲಿ ಕರ್ನಾಟಕದಿಂದ ಮೊದಲ ಕಿತ್ಕೊಂಡು ಹೋಗಲ್ಲ ಸಾಬ್ರ ಕಡೆ ಸ್ವಲ್ಪ ದಾರಿ ಗಿಡ ಬಿಟ್ಟರೆ ಎಸ್ ಸತ್ತಾರ